ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ತಮ್ಮ ಮುಂದೆ ಹೊಸ ವಿಚಾರವನ್ನು ತೆಗೆದುಕೊಂಡು ಬಂದು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಪ್ರಥಮ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇರುವಂಥ ವೀಕ್ಷಕರಾಗಿದ್ದರೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇಂದಿನ ವಿಷಯ ಯಾವುದು ಅಂತ ಹೇಳೋದಾದರೆ, ಒಂದು ರಾಷ್ಟ್ರ ಒಂದು ಜನನ ಪ್ರಮಾಣ ಪತ್ರ ಅನ್ನೋ ವಿಚಾರವಾಗಿ ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇದೀಗ ಭಾರತ ಸರ್ಕಾರದಿಂದ ಜಾರಿಗೆ ತರಲಾಗುತ್ತಿರುವ ಒಂದು ರಾಷ್ಟ್ರ ಒಂದು ಜನನ ಪ್ರಮಾಣ ಪತ್ರ ಯೋಜನೆ, One Nation One Birth Certificate scheme, ಭಾರತೀಯ ಆಡಳಿತ ವ್ಯವಸ್ಥೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆಗೆ ದಾರಿ ಹಾಕುತ್ತಿದೆ. ಈ ಸಂಶೋಧಿತ ಮಾಹಿತಿ ಈ ಬದಲಾವಣೆ ಹಿನ್ನೆಲೆ, ಪರಿಣಾಮಗಳು ಮತ್ತು ನಾಗರಿಕರ ಜೀವನದ ಮೇಲೆ ಪರಿಣಾಮಗಳ ವಿಶ್ಲೇಷಣೆಯಾಗಿದೆ. ಏನಿವತ್ತು ಕೇಂದ್ರ ಸರ್ಕಾರ ಜಾರಿಗೆ ತರ್ತಿರುವಂತಹ ಒಂದು ವಿಭಿನ್ನ ಯೋಜನೆ ಅಂತ ಹೇಳೋದಾದ್ರೆ, ಒಂದು ರಾಷ್ಟ್ರ ಒಂದು ಜನನ ಪ್ರಮಾಣ ಪತ್ರ ಅನ್ನೋ ಯೋಜನೆಯನ್ನ ಜಾರಿಗೆ ತರ್ತಾ ಇದೆ. ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಯೋಜನೆಯ ಪ್ರತಿಫಲವನ್ನು ಪಡಿಬೇಕು ಅಂತ ಹೇಳಿದ್ರೆ ಜನನ ಪ್ರಮಾಣ ಪತ್ರ ಅತ್ಯವಶ್ಯಕವಾಗಿದೆ. ಮತ್ತು ಇವತ್ತು ಎಲ್ಲ ಯೋಜನೆಗಳಲ್ಲೂ ಕೂಡ ಮತ್ತು ಎಲ್ಲ ಸರ್ಕಾರಿ ಪ್ರಾಯೋಜಿತ ಕಾರ್ಯಕ್ರಮಗಳಲ್ಲೂ ಕೂಡ ಜನನ ಪ್ರಮಾಣ ಪತ್ರವನ್ನು ಪ್ರಮುಖವಾಗಿ ಒಂದು ದಾಖಲೆಯಾಗಿ ಪರಿಗಣಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಅದನ್ನು ನಾವು ಈ ರೀತಿ ಮುಂದಿನ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿಕೊಂಡು ನೋಡ್ಬೋದಾಗಿದೆ. ಏನು ಪರಿವರ್ತನೆ ಹೃದಯ ಭಾಗ ಏಕೀಕೃತ ಜನನ ಪ್ರಮಾಣ ಪತ್ರ ಅಂದರೆ, ಜನನ ಮತ್ತು ಮರಣ ನೋಂದಣಿಗಳ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮೂಲಕ ಸರ್ಕಾರವು ಪ್ರತಿ ಭಾರತೀಯನಿಗೆ ಒಂದು ಅಧಿಕೃತ ಜನನ ದಾಖಲೆಯನ್ನು ನಿಗದಿಪಡಿಸಿದೆ. ಈ ಕಾರ್ಯಕ್ರಮದಿಂದ ಎಲ್ಲ ಪ್ರಕಾರದ ಗುರುತಿನ ದೃಢೀಕರಣ ಮತ್ತು ಸಾರ್ವಜನಿಕ ಸೇವೆಗಳ ಪ್ರಾಪ್ತಿಗೆ ಈ ಪ್ರಮಾಣ ಪತ್ರವೇ ಕೇಂದ್ರ ಬಿಂದುವಾಗುತ್ತದೆ. ಮುಂಚಿನಂತೆ ಪ್ರತ್ಯೇಕ ದಾಖಲೆಯನ್ನು ಒದಗಿಸುವ ಅಗತ್ಯವಿಲ್ಲ. ಇದು ಆಡಳಿತ ಸರಳೀಕರಣದ ಪ್ರಮುಖ ಹಂತವಾಗಿದೆ. ಏನು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂಥ ಜನನ ಮತ್ತು ಮರಣ ನೋಂದಣಿ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಕಾರ ಏನಿವತ್ತು ಎಲ್ಲ ಸಾರ್ವಜನಿಕ ಸೇವೆಗಳಿಗೆ ಜನನ ಪ್ರಮಾಣ ಪತ್ರ ಪ್ರಮುಖ ಬಿಂದುವಾಗಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ತುಂಬ ಸರಳೀಕರಣಗೊಳಿಸಿರುವುದನ್ನು ನಾವು ನೋಡ್ಬೋದಾಗಿದೆ. ಮತ್ತು ಅದೇ ರೀತಿಯಾಗಿ ನಾವು ನೋಡೋದಾದರೆ, ಆಧುನಿಕ ಭಾರತದ ದೃಷ್ಟಿಕೋನ ಏಕೆ ಈ ಬದಲಾವಣೆ ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಮೊದಲನೇದಾಗಿ ಹಲವಾರು ಇಲಾಖೆಗಳಿಗೆ ಪ್ರತ್ಯೇಕ ದಾಖಲೆ ನೀಡಬೇಕಾಗಿರುವ ಅನಾವಶ್ಯಕ ಚಕ್ರವ್ಯೂಹವನ್ನು ನಿರ್ಮೂಲನೆಗೊಳಿಸುವುದು. ಏನು ಕೆಲವೊಂದು ಇಲಾಖೆಗಳಿಗೆ ನಾವು ದಾಖಲಾತಿಗಳನ್ನ ಸಲ್ಲಿಸುವಂಥ ಸಂದರ್ಭದಲ್ಲಿ ಹಲವಾರು ದಾಖಲೆಗಳನ್ನ, ಹೆಚ್ಚು ಹೆಚ್ಚು ದಾಖಲೆಗಳನ್ನ ಕೇಳ್ತಾ ಇದ್ರು. ಅದನ್ನು ತಡೆಗಟ್ಟಲಿಕ್ಕೆ ಸಲುವಾಗಿ, ಅದನ್ನು ನಿರ್ಮೂಲನೆ ಮಾಡಲಿಕ್ಕೆ ಸಲುವಾಗಿ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಮತ್ತು ಎರಡನೇ ವಿಚಾರ ತಿಳ್ಕೊಳ್ಳೋದಾದರೆ, ಡಿಜಿಟಲ್ ಭಾರತದ ಗುರಿಯನ್ನು ಅನುಸರಿಸಿ ಸರ್ಕಾರ ನಾಗರಿಕ ಸಂವಹನ ವೇಗವನ್ನು, ಸುಗಮತೆಯನ್ನು ಹೆಚ್ಚಿಸುವುದು. ಅದೇ ರೀತಿಯಾಗಿ ಮೂರನೇದು, ಭ್ರಷ್ಟಾಚಾರ, ನಕಲಿ ದಾಖಲೆ ಮತ್ತು ವಿಳಂಬದ ಸಂದರ್ಭಗಳನ್ನು ತಡೆಯುವುದು. ಏನಿವತ್ತು ಜನನ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂತಿರ್ಬೋದು, ಬೇರೆ ದಾಖಲಾತಿಗಳಿಗೆ ಸಂಬಂಧಪಟ್ಟಂತಿರ್ಬೋದು, ಏನಿವತ್ತು ನಕಲಿ ದಾಖಲಾತಿಗಳು ಸೃಷ್ಟಿಯಾಗ್ತಾ ಇದ್ದಾವೆ ಮತ್ತು ನಾವು ಸರಿಯಾದ ರೀತಿಯಲ್ಲಿ ದಾಖಲಾತಿಗಳನ್ನ ಸಲ್ಲಿಸಿದ ಸಂದರ್ಭದಲ್ಲಿ ಏನು ನಮ್ಮ ಕೆಲಸ ಕಾರ್ಯಗಳು ಸುಗಮವಾಗ್ತಾ ಇರಲಿಲ್ಲ, ಅದನ್ನೆಲ್ಲ ತಡೆಗಟ್ಟಬೇಕು, ಭ್ರಷ್ಟಾಚಾರವನ್ನು ತಡೆಗಟ್ಟಬೇಕು ಅನ್ನೋ ಕಾರಣದಿಂದ ಈ ಯೋಜನೆಯನ್ನು ಕೇಂದ್ರ ಸರ್ಕಾರ ಕೈಗೆತ್ತಿಕೊಂಡಿದೆ. ಮತ್ತು ಈ ಯೋಜನೆಯ ಪ್ರಮುಖ ಪರಿವರ್ತನೆಗಳು ಯಾವುವು ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಮೊದಲನೇದಾಗಿ ಹಳೆಯ ವಿಧಾನ, ಹೊಸ ಡಿಜಿಟಲ್ ಚೌಕಟ್ಟು, ವಿವಿಧ ದಾಖಲಾತಿಗಳ ಅವಶ್ಯಕತೆ, ಒಂದೇ ಪ್ರಮಾಣ ಪತ್ರವೇ ಸಾಕು. ಮತ್ತು ಎರಡನೇ ಅಂಶ ಗಮನಿಸೋದಾದ್ರೆ, ಸ್ಥಳೀಯ ಅಧಿಕೃತರಿಂದ ಮಾತ್ರ ಮಾನ್ಯತೆ, ದೇಶದ ಎಲ್ಲೆಡೆಯಲ್ಲಿಯೂ ಮಾನ್ಯತೆ. ಮತ್ತು ಮೂರನೇದು ಹಸ್ತಚಾಲಿತ ಪರಿಶೀಲನೆ, ನೈಜ ಸಮಯದ ಡಿಜಿಟಲ್ ಪರಿಶೀಲನೆ. ಮತ್ತು ನಾಲ್ಕನೇದು ಕಡಿಮೆ ಪಾರದರ್ಶಕತೆ, ಎಸ್ ಎಂ ಎಸ್ ಮತ್ತು ಇಮೇಲ್ ನೋಟಿಫಿಕೇಶನ್ ಮೂಲಕ ನೈಜ ಮಾಹಿತಿ. ಮತ್ತು ದಾಖಲೆ ನಕಲು ಸಾಧ್ಯತೆ, ಸ್ಕ್ಯಾನರ್ ಕೋಡ್, ಭದ್ರತಾ ಫೀಚರ್ಗಳಿಂದ ಸುರಕ್ಷತೆ. ಈ ರೀತಿಯಾದ ಪ್ರಮುಖ ಬದಲಾವಣೆಗಳನ್ನು ಅಂದರೆ ಪರಿವರ್ತನೆಗಳನ್ನು ನಾವು ಕಾಣ್ಬೋದಾಗಿದೆ. ಯಾರಿಗೆ ಇದರ ಹೆಚ್ಚು ಅನುಕೂಲ ಆಗ್ತದೆ ಅಂತ ನಾವು ತಿಳ್ಕೊಳ್ಳೋದಾದರೆ, ಏನು ಹೊಸ ಪೋಷಕರು ಆಸ್ಪತ್ರೆಯಲ್ಲೇ ಜನನದ ಬಳಿಕ ಡೇಟಾ ನೇರವಾಗಿ ಅಪ್ಲೋಡ್ ಆಗುತ್ತದೆ. ಪೋಷಕರು ಸುಲಭವಾಗಿ ಡಿಜಿಟಲ್ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಇವಾಗೇನು ಮಕ್ಕಳುಗಳು ಹಾಸ್ಪಿಟ್ಲಲ್ಲಿ ಜನನವಾಗ್ತವೆ, ಅಂಥ ಮಕ್ಕಳ ಎಲ್ಲ ಮಾಹಿತಿಯನ್ನು ಅಲ್ಲೇ ಡಿಜಿಟಲ್ಕರಣ ಮಾಡೋದ್ರಿಂದ, ಡೇಟಾವನ್ನು ಅಪ್ಲೋಡ್ ಮಾಡೋದ್ರಿಂದ ನಾವು ಡಿಜಿಟಲ್ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಮತ್ತು ಹಿರಿಯ ನಾಗರಿಕರು ಹಳೆಯ ದಾಖಲೆಗಳ ಭ್ರಾಂತಿಯಿಂದ ಹೊರಬಂದು ಪಿಂಚಣಿ ಹಾಗೂ ಆರೋಗ್ಯ ಸೇವೆಗಳಿಗೆ ನಿಖರ ದಾಖಲೆಗಳ ಪಡೆಯಬಹುದು. ಮತ್ತು ವಿದ್ಯಾರ್ಥಿಗಳು ಶಾಲಾ ಕಾಲೇಜು ಪ್ರವೇಶ, ವಿದ್ಯಾರ್ಥಿ ವೇತನ ಸೇರಿದಂತೆ ಎಲ್ಲ ಶಿಕ್ಷಣ ಸೇವೆಗಳಿಗೆ ಒಂದೇ ಪ್ರಮಾಣ ಪತ್ರ ಉಪಯುಕ್ತವಾಗ್ತದೆ. ಈ ರೀತಿಯಾಗಿ ಹೆಚ್ಚು ಅನುಕೂಲವನ್ನು ಈ ಮೂರು ವರ್ಗದ ವ್ಯಕ್ತಿಗಳು ಪಡ್ಕೋಬೋದಾಗಿದೆ. ಮತ್ತು ಈ ಯೋಜನೆಯಿಂದ ಪ್ರಯೋಜನ ಏನಂತ ನಾವು ತಿಳ್ಕೊಳ್ಳೋದಾದರೆ, ಕಡಿಮೆ ದಸ್ತಾವೇಜು ಭಾರ, ವೇಗದ ಸೇವಾ ಪ್ರಕ್ರಿಯೆ, ಭಾರತದೆಲ್ಲೆಡೆ ಡಿಜಿಟಲ್ ಆಕ್ಸೆಸ್, ಕಡಿಮೆ ವೆಚ್ಚ, ಹೆಚ್ಚಿನ ಸುರಕ್ಷತೆ ಮತ್ತು ಪಾರದರ್ಶಕ ಆಡಳಿತ ವ್ಯವಸ್ಥೆಯನ್ನು ನಾವು ಕಾಣಬಹುದಾಗಿದೆ. ಮತ್ತು ಇದರಿಂದ ಪ್ರಯೋಜನವನ್ನು ನಾವು ಪಡ್ಕೋಬಹುದಾಗಿದೆ. ಮತ್ತು ಈ ಜನನ ಪ್ರಮಾಣ ಪತ್ರ ಇತ್ತೀಚಿನ ದಿನಗಳಲ್ಲಿ ಉದ್ಯೋಗ ಮತ್ತು ಇತರ ಸೇವೆಗಳಿಗೆ ಅನಿವಾರ್ಯವಾಗಿ ನಾವು ಇದನ್ನ ಉಪಯೋಗಿಸಿಕೊಳ್ಳಬೇಕಾಗಿದೆ. ಅದನ್ನು ಇನ್ನು ಮುಂದೆ ಜನನ ಪ್ರಮಾಣ ಪತ್ರವು ಪಾಸ್ಪೋರ್ಟ್, ಬ್ಯಾಂಕ್ ಖಾತೆ, ಸರ್ಕಾರಿ ಉದ್ಯೋಗ ಅರ್ಜಿ, ಆಧಾರ್ ನೋಂದಣಿ, ಮದುವೆ ನೋಂದಣಿ, ಪಿಂಚಣಿ ಇತ್ಯಾದಿಗಳಿಗೆ ಕಡ್ಡಾಯ ದಾಖಲಾತಿಯಾಗಿ ಸರ್ಕಾರ ಪರಿಗಣಿಸಿದೆ. ಈ ಜನನ ಪ್ರಮಾಣ ಪತ್ರವನ್ನು ಆನ್ಲೈನ್ ಮೂಲಕ ನಾವು ಎಲ್ಲಿ ಸಲ್ಲಿಸ್ಬೋದು, ಹೇಗೆ ಸಲ್ಲಿಸ್ಬೋದು ಅಂತ ನಾವು ತಿಳ್ಕೊಳ್ಳೋದಾದರೆ, ನೋಂದಣಿ ರಾಜ್ಯದ ನಾಗರಿಕ ನೋಂದಣಿ ಪೋರ್ಟಲ್ಗೆ ಭೇಟಿ ನೀಡಿ ಮೊದಲನೇದಾಗಿ. ಎರಡನೇದು ಅರ್ಜಿ ಸಲ್ಲಿಸಿ, ಕುಟುಂಬ ಮತ್ತು ವೈಯಕ್ತಿಕ ವಿವರಗಳನ್ನು ನಮೂದಿಸಿ ಮತ್ತು ದಾಖಲಾತಿಗಳನ್ನ ಸಲ್ಲಿಸಬೇಕು. ಯಾವ ದಾಖಲಾತಿಗಳು? ಆಸ್ಪತ್ರೆ ಕಾರ್ಡು, ಪೋಷಕರು ಇದೇ ಅಪ್ಲೋಡ್ ಮಾಡಿ. ಪರಿಶೀಲನೆ, ಸ್ವಯಂಚಾಲಿತ ಹಾಗೂ ಮ್ಯಾನ್ಯುಯಲ್ ವೆರಿಫಿಕೇಷನ್. ಪರಿಣಾಮ, ಡಿಜಿಟಲ್ ಪ್ರಮಾಣ ಪತ್ರ ನಿಮಿಷಗಳಲ್ಲಿ ಲಭ್ಯವಿರುತ್ತದೆ. ಈ ರೀತಿಯಾಗಿ ಆನ್ಲೈನಲ್ಲಿ ಪ್ರಕ್ರಿಯೆ ನಡೀತದೆ. ಮತ್ತು ನಮ್ಮ ಹತ್ರ ದಾಖಲಾತಿನೇ ಇಲ್ಲ, ಯಾವ ರೀತಿ ನಾವು ಜನನ ಪ್ರಮಾಣ ಪತ್ರ ತಡ್ಕೊಳ್ಬೋದು? ಜನನ ಪ್ರಮಾಣ ಪತ್ರವನ್ನು ನಮ್ಮ ಹತ್ರ ಯಾವುದೇ ರೀತಿ ದಾಖಲಾತಿಗಳಿಲ್ಲ, ಆ ದಾಖಲಾತಿಗಳಿಲ್ಲದೇ ನಾವು ಜನನ ಪ್ರಮಾಣ ಪತ್ರವನ್ನು ಹೇಗೆ ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಇನ್ನು ಶೈಕ್ಷಣಿಕ ದಾಖಲಾತಿಗಳು, ಲಸಿಕೆ ಕಾರ್ಡ್, ಪಡಿತರ ಚೀಟಿ ಮುಂತಾದ ಪುರಾವೆಗಳೊಂದಿಗೆ ವಿಳಂಬವಾದ ನೋಂದಣಿಗೆ ಅರ್ಜಿ ಹಾಕಿ.
ಅರ್ಜಿಯ ಸ್ಥಿತಿಯನ್ನು ಮತ್ತೆ ಟ್ರ್ಯಾಕ್ ಮಾಡಿ ಅನುಮೋದನೆ ಬಳಿಕ ಡಿಜಿಟಲ್ ಪ್ರಮಾಣ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಏನಿವತ್ತು ಜನನ ಪ್ರಮಾಣ ಪತ್ರ ಇಲ್ಲ ಅನ್ನುವಂಥ ವ್ಯಕ್ತಿಗಳು ತಮ್ಮ ಏನು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟದ್ದು ಏನು ದಾಖಲೆಗಳಿರ್ತವೆ ಮತ್ತು ಲಸಿಕೆ ಆಗಿರುವಂಥದ್ದು ಮತ್ತು ರೇಷನ್ ಕಾರ್ಡ್ ಇರ್ತದೆ, ಆ ದಾಖಲಾತಿಗಳನ್ನ ಸಲ್ಲಿಸಿ ನಾವು ಜನನ ಪ್ರಮಾಣ ಪತ್ರವನ್ನು ಪಡ್ಕೋಬೋದಾಗಿದೆ. ಮತ್ತು ನಾವು ಸಾಗುತ್ತಿರುವ ದಾರಿ ಡಿಜಿಟಲ್ ಶ್ರೇಷ್ಠತೆಯ ಕಡೆಗೆ. ಏನಿವತ್ತೆಲ್ಲ ಡಿಜಿಟಲ್ಕರಣ ಆಗ್ತಾ ಇರೋದ್ರಿಂದ ಇದನ್ನು ಕೂಡ ಡಿಜಿಟಲ್ಕರಣ ಮಾಡೋಕ್ಕೋಸ್ಕರ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಹೊಸ ವ್ಯವಸ್ಥೆ ಕೇವಲ ಜನನ ಪ್ರಮಾಣ ಪತ್ರಕ್ಕೆ ಮಾತ್ರ ಸೀಮಿತವಲ್ಲ, ಇದು ಒಂದು ಮಾದರಿ. ಭವಿಷ್ಯದಲ್ಲಿ ಮರಣ ಪ್ರಮಾಣ ಪತ್ರ, ವಿವಾಹ ದಾಖಲೆ, ಆಸ್ತಿ ದಾಖಲೆಗಳು ಈ ಪಥದಲ್ಲಿ ನಾಗರಿಕರು ಹೆಚ್ಚು ಅಧಿಕಾರಪೂರ್ಣ, ಸುರಕ್ಷಿತ ಹಾಗೂ ವೇಗದ ಸೇವೆಯನ್ನು ಪಡೆಯಲಿದ್ದಾರೆ. ಇದರಿಂದ ಎಲ್ಲ ರೀತಿಯ ಸೇವೆಗಳನ್ನ ನಾಗರಿಕರು ಪಡೆಯಲಿದ್ದಾರೆ. ಮತ್ತು ಕೊನೆಯದಾಗಿ ನಾವು ಹೇಳೋದಾದರೆ, ಭಾರತವು ಡಿಜಿಟಲ್ ನಾಗರಿಕ ಸೇವೆಗಳ ಕ್ರಾಂತಿಯಲ್ಲಿದೆ. ಪ್ರತಿ ನಾಗರಿಕ ಈ ಬದಲಾವಣೆಗೆ ತಯಾರಾಗಬೇಕು, ತಮ್ಮ ದಾಖಲೆಗಳನ್ನು ನವೀಕರಿಸಬೇಕು ಮತ್ತು ಈ ಹೊಸ ವ್ಯವಸ್ಥೆಯ ಭಾಗವಾಗಬೇಕು. ಇದು ಕೇವಲ ದಾಖಲಾತಿಯ ಸುಧಾರಣೆಯಲ್ಲ, ಇಡೀ ಆಡಳಿತ ದೃಷ್ಟಿಕೋನದ ಪರಿವರ್ತನೆಯಾಗಿದೆ. ಎಲ್ಲ ಇವತ್ತೇನು ಕೇಂದ್ರ ಸರ್ಕಾರ ಈ ಥರ ಡಿಜಿಟಲ್ಕರಣ ಮಾಡ್ತಾ ಇರೋದ್ರಿಂದ ನಮ್ಮೆಲ್ಲ ದಾಖಲಾತಿಗಳು ಆನ್ಲೈನಲ್ಲಿ ಅಪ್ಲೋಡ್ ಆಗೋದ್ರಿಂದ, ನಮಗೆಲ್ಲ ಡಿಜಿಟಲ್ಕರಣ ಆಗೋದ್ರಿಂದ ನಮಗೆ ಅಂಗೈನಲ್ಲೇ ಎಲ್ಲ ಮಾಹಿತಿಗಳನ್ನ ನಾವು ಪಡ್ಕೊಳ್ಬೋದಾಗಿದೆ. ಏನು ನಾನು ಇಲ್ಲಿವರೆಗೂ ಹೇಳಿರುವಂಥ ಮಾಹಿತಿ ತಮಗಿಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಎಲ್ಲ ನಾಗರಿಕರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೊಂದು ಹೊಸ ವಿಚಾರದೊಂದಿಗೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ.